ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಎನ್ಜಿಒ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ನೂತನ ಅಂಗನವಾಡಿ ಕೇಂದ್ರಕ್ಕೆ ಶಾಸಕ ಬಿ ಶಿವಣ್ಣರವರು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿ ರಾಮಪ್ಪರವರು ವಹಿಸಿದ್ದರು. ಹಾಗೆಯೇ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಹಂದೇನಹಳ್ಳಿ ಗ್ರಾಮದ ಹಿರಿಯರು ಹಾಗೂ ಪಂಚಾಯಿತಿ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ಕೆ ಮಂಜುನಾಥ್, ಸಿಡಿಪಿಒ ಶ್ರೀಮತಿ ಕವಿತಾ, ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ರಾಜೇಶ್ವರಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ವಿಟಿ ಮಂಜುನಾಥ್ ರೆಡ್ಡಿ, ಶ್ರೀಮತಿ ಎಸ್ ಚಿತ್ರ, ನಾರಾಯಣಮ್ಮ, ಚೇತನ್, ದಿವ್ಯಾ, ರಮ್ಯಾ, ಮಂಜುನಾಥ್, ರುದ್ರಮೂರ್ತಿ, ಜೈಪಾಲ್ ರೆಡ್ಡಿ, ಜ್ಯೋತಿ, ಸುಧಾ, ಪ್ರೇಮ್ಕುಮಾರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತುಪೇಲ್ ಶರೀಫ್, ಕಾರ್ಯದರ್ಶಿ ಶ್ರೀರಾಮ್, ಚಂದ್ರಶೇಖರ್ ಮತ್ತು ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಸೌಲಭ್ಯಗಳು ಅಂಗನವಾಡಿಯಿಂದ ಸಿಗ್ತದೆ. ಸರ್ಕಾರ ಮಕ್ಕಳು ಬೆಳಿಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಪಂಚಾಯತಿಯವರು ಕೂಡ ಆರೋಗ್ಯದ ಒಂದು ದೃಷ್ಟಿಯಿಂದ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಎಲ್ಲ ಗ್ರಾಮಗಳಲ್ಲೂ ಕೂಡ ಇವತ್ತು ನಾವು ಸರ್ಕಾರದಿಂದನೂ ಕೂಡ ಶುದ್ಧ ಕುಡಿಯುವ ನೀರು ಘಟಕಗಳನ್ನು ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಶಾಸಕರ ನಿಧಿಯಿಂದನೂ ಕೂಡ ಹಾಕಿಸ್ತಾ ಇದ್ದೀವಿ. ಆದರೆ ಒಂದು ಒಂದು ವಿಶೇಷವಾಗಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಏನಾದ್ರು ಸಣ್ಣದಾಗಿ ರಿಪೇರಿ ಆಗಿಬಿಟ್ರೆ ಇದು ಗ್ರಾಮ ಪಂಚಾಯತಿಗಳವರು ಅದನ್ನು ರಿಪೇರಿ ಮಾಡಿಕೊಂಡು ಮತ್ತೆ ಅದನ್ನು ಉಪಯೋಗಿಸ್ಕೊಳ್ಳೋಣ ಅನ್ನುವಂಥ ಭಾವನೆ ಇಲ್ಲ. ಅದಕ್ಕೋಸ್ಕರ ನಾನು ನಮ್ಮ ತಾಲೂಕ್ ಪಂಚಾಯತಿ ಇ ಒ ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಎಲ್ಲೇ ಶುದ್ಧ ಕುಡಿಯುವ ನೀರಿನ ಘಟಕ ಸುಮಾರು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲನೂ ಕೂಡ ನಾವು ಮಾಡಿದಾಗ ಅದನ್ನು ಉಪಯೋಗಿಸ್ಕೊಂಡು ಅದನ್ನು ರಿಪೇರಿ ಆದಾಗ ಅದನ್ನು ಮತ್ತೆ ರಿಪೇರಿ ಮಾಡಿಕೊಂಡ್ರೆ ಎಲ್ಲರೂ ಕೂಡ ಅನುಕೂಲ ಆಗುತ್ತೆ. ಅದ್ರ ಕಡೆ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಡಬೇಕು. ಎಲ್ಲೇ ರಿಪೇರಿ ಆಗಿದ್ರು ಕೂಡ ಇನ್ಮೇಲೆ ಯಾವುದು ಕೂಡ ಹಂಗೆ ಪೆಂಡಿಂಗ್ ಇರಬಾರ್ದು ಅಂತೇಳಿ ಇವತ್ತು ಹೇಳ್ತಾ ಇದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ನೀರು ಏನಂತ ಹೇಳಿದ್ರೆ ತುಂಬ ಮುಖ್ಯ. ಅದರಲ್ಲೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪ್ರಾರಂಭ ಮಾಡಿ ಅದರಿಂದ ಆರೋಗ್ಯದ ದೃಷ್ಟಿಯಿಂದ ಇವತ್ತು ನೀರು ನೀರಿಂದನೇ ಎಲ್ಲ ಕಾಯಿಲೆಗಳು ಬರೋದು. ಅದಕ್ಕೋಸ್ಕರ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪ್ರಾರಂಭ ಮಾಡ್ತಾ ಇರೋದು. ಅದನ್ನು ಎಲ್ಲೂ ಕೂಡ ಬೇರೆದಕ್ಕೆ ಉಪಯೋಗಿಸ್ತೀರ, ಕುಡಿಯೋದಕ್ಕೆ ಉಪಯೋಗಿಸ್ಕೊಂಡು ಉಪಯೋಗಿಸೋದ್ರ ಮುಖಾಂತರ ನಮ್ಮ ಜನರು ಅದನ್ನು ಉಪಯೋಗಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ನಮ್ಮ ಇಲಾಖೆಯಿಂದ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವತ್ತು ಈ ಒಂದು ಅಂಗನವಾಡಿ ಕೇಂದ್ರವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ವಿ. ಅದರಿಂದನೂ ಕೂಡ ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತೇನೆ.
ಅನುದಾನದಲ್ಲಿ ಸಹಯೋಗದೊಂದಿಗೆ ಅಂಗನವಾಡಿ ಕೇಂದ್ರವನ್ನು ಓಪನ್ ಮಾಡಿದ್ದಾರೆ. ಅದೇ ರೀತಿ ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ಪ್ರಾರಂಭ ಆಗಿದೆ. ಇವೆಲ್ಲ ಸದುಪಯೋಗ ಸದುಪಯೋಗವನ್ನು ಜನರು ಸಾರ್ವಜನಿಕರು ಮಾಡಿಕೊಳ್ಬೇಕು. ಮತ್ತು ಪಂಚಾಯಿತಿಯಲ್ಲಿ ಕೂಡ ಅನೇಕ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅಧ್ಯಕ್ಷರು, ಪಂಚಾಯಿತಿ ಸದಸ್ಯರು, ಅವರು ಕೂಡ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಪಂಚಾಯಿತಿಯಲ್ಲಿ ನಮ್ಮ ಶುದ್ಧ ನೀರಿನ ಕುಡಿಯುವ ಘಟಕವನ್ನು ಎಲ್ಲ ನಿರ್ಮಾಣ ಮಾಡಿದ್ದೀರಿ. ನಮ್ಮ ಅದೇ ನೋಟ್ರಿಯವರು, ನಾವು ಪಂಚಾಯತಿಯವರು ಇಬ್ಬರೂ ಸೇರಿ ನಮ್ಮ ಅಂಗನವಾಡಿ ಕಟ್ಟಡವನ್ನು ಕಟ್ಟಿದ್ದೀರಿ. ನಮ್ಮೂರಲ್ಲಿ ಕೆರೆ ಇರಲಿ ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ಎರಡು ಕೋಟಿ ಅನುದಾನ ಬಂದು ಅಭಿವೃದ್ಧಿ ಎಲ್ಲ ಆಗಿದೆ. ಇನ್ನು ಅನೇಕ ಈ ರೋಡುಗಳು ಎಲ್ಲನೂ ನಾವು ಪಂಚಾಯತಿಯಿಂದನೇ ಮಾಡಿಸ್ತಾ ಇದ್ದೀರಿ. ರಾಷ್ಟ್ರೀಯ ಇದು ಇದರಲ್ಲಿ ನಮ್ಮ ಶಾಸಕರು ಅವರೆಲ್ಲ ಮಾಡಬೇಕಾಗಿತ್ತು, ಏನೇನು ಅನುದಾನಗಳೇನು ಕೊಟ್ಟಿಲ್ಲ. ಅದರಿಂದ ನಾವು ಪಂಚಾಯತಿ ಕಡೆಯಿಂದನೇ ಮಾಡಿಸ್ತಾ ಇದ್ದೀರಿ. ನಮ್ಮ ಪಂಚಾಯತಿ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀರಿ. ಈಗ ಎಲ್ಲ ಸದಸ್ಯರು, ನಾವು ಹದಿನಾಲ್ಕು ಜನ ಸದಸ್ಯರು, ಸಿಬ್ಬಂದಿ ವರ್ಗ ಎಲ್ಲರೂ ಒಟ್ಟಾಗಿ ಸೇರಿ ನಾವೆಲ್ಲ ಒಟ್ಟಾಗಿ ಕಾಮಗಾರಿಗಳೆಲ್ಲ ಮಾಡಿ ಈ ಮುಂದಿನ ದಿನಗಳಲ್ಲಿ ನಾವೆಲ್ಲನೂ ಒಂದೆರಡು ಕೋಟಿ ಆಕ್ಷನ್ ಪ್ಲ್ಯಾನ್ ಮಾಡಬೇಕಂತ ಒಂದು ಕೋಟಿ ಮೀಸಲಿಟ್ಟಿದ್ದೀವಿ. ಇದರಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಬೇಕಂತ ನಾವು ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರು, ನಮ್ಮ ಜನಪ್ರಿಯ ಶಾಸಕರಾದ ಇದು ಗೋಪಿನಾಥ ರೆಡ್ಡಿ ಅವರು, ಎಮ್ ಎಲ್ ಸಿ ಅವರು ಎಲ್ಲ ಬಂದು ನಮ್ಮನ್ನು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟು, ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗ, ನಮ್ಮ ಪಂಚಾಯತಿ ಎಲ್ಲ ಸದಸ್ಯರು ಬಂದು ನಮ್ಗೆ ಪಂಚಾಯತಿಯಲ್ಲಿ ಒಳ್ಳೆ ಇದು ಒಳ್ಳೆ ಕಾಮಗಾರಿಗಳು ಮಾಡೋದಕ್ಕೆ ಒಂದು ಅನುಕೂಲ ಆಗಿದೆ. ಇಷ್ಟು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ.
Thank you sir.
ನಾವು ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಂದೇನಹಳ್ಳಿಯಲ್ಲಿ ಒಂದು ಫಿಲ್ಟ್ರು ಹಾಗೂ ಅಂಗನವಾಡಿ ಕೇಂದ್ರನ ನಾವು ಹೊಸ ಕಟ್ಟಡನ ನಿರ್ಮಾಣ ಮಾಡಿದ್ದೀವಿ. ಈ ಉದ್ಘಾಟನೆಗಾಗಿ ನಾವು ಸನ್ಮಾನ್ಯ ಶ್ರೀ ಗೋಪಿನಾಥ್ ಸರ್ ಹಾಗೂ ಎಮ್ ಎಲ್ ಎ ಶಿವಣ್ಣ ಸರ್ನವ್ರು ನಾವು ಇನ್ವೈಟ್ ಮಾಡಿದ್ವಿ. ನಮ್ಮ ಕರೆಗೆ ಹೋಗ್ಬಿಟ್ಟು ಅವರು ಅವರ ಅಮೂಲ್ಯವಾದ ಸಮಯವನ್ನು ನಮಗಾಗಿ ಮೀಸಲಿಟ್ಟು ಬಂದು ಉದ್ಘಾಟನೆಯಲ್ಲಿ ನಮ್ಮ ಜೊತೆ ಪಾಲ್ಗೊಂಡರು. ನಮಗೆ ತುಂಬ ಹೃತ್ಪೂರ್ವಕ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಎಲ್ಲ ಹಂದೇನಹಳ್ಳಿ ಗ್ರಾಮ ಪಂಚಾಯತಿಯ ಕೆರೆಗಳಾಗಿರ್ಬೋದು, ಕೆರೆ ಅಭಿವೃದ್ಧಿ ಆಗಿರ್ಬೋದು, ಘನತ್ಯಾಜ್ಯ ಘಟಕ ಆಗಿರ್ಬೋದು, ಇವಾಗ ಈಗಾಗಲೇ ಘನತ್ಯಾಜ್ಯ ಘಟಕಕ್ಕೆ ಕಾಂಪೌಂಡ್ ನಿರ್ಮಾಣನೂ ಮಾಡಿದ್ದೀವಿ. ಅದಕ್ಕೆ ಮತ್ತೆ ಕಾಂಪೌಂಡು ಮತ್ತು ಯಾವ ಥರ ನಾವು ಹೊಸದಾಗಿ ಕಟ್ಟಡನ ನಿರ್ಮಾಣ ಮಾಡಿ ಶೇಖರಣೆ ಮಾಡ್ಬೋದು ಅನ್ನೋದಕ್ಕೆ ಅಂತಲೂ ಒಂದ್ಸಲ ನಮ್ಮ ಎಲ್ಲ ಪಂಚಾಯತಿ ಮೆಂಬರ್ಸ್ನ ನಾಳೆ ಕರ್ಕೊಂಡೋಗಿ ಮೈಸೂರಲ್ಲಿ ಒಂದು ಶಿಬಿರ ಥರ ಮಾಡಿ ಅವ್ರಿಗೆ ಯಾವ ಥರ ಮಾಡ್ಬೋದು ಅನ್ನೋದನ್ನ ತೋರಿಸ್ಬೇಕು ಅನ್ನೋದನ್ನು ಕಾಮಗಾರಿ ಮಾಡಿದ್ದೀವಿ. ನಾವು ಎಲ್ಲ ಒಕ್ಕೂಟ ಮಾಡಿ ಮತ್ತು ಎಲ್ಲ ಸದಸ್ಯರ ಒಮ್ಮತದಿಂದ ನಾವು ಆ್ಯಕ್ಷನ್ ಪ್ಲಾನು ಈಗಾಗಲೇ ಎಲ್ಲನೂ ಲಿಸ್ಟನ್ನು ತೊಗೊಂಡಿದ್ದೀವಿ. ಆ್ಯಕ್ಷನ್ ಪ್ಲಾನ್ ಮಾಡಿ ಅದಕ್ಕೆ ಯಾವ ಬೇಕಾದರೂ ಯಾವ ಗ್ರಾಮದಲ್ಲಿ ಏನೇನು ಕೊರತೆ ಇದೆ ಅದೆಲ್ಲ ಕಂಪ್ಲೀಟ್ ಮಾಡಬೇಕು ಅನ್ನೋದು ನಮ್ದು ಇದಾಗಿದೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.